ಸುಂದರ ದಾಂಪತ್ಯಕ್ಕೆ ಬೆಡ್ರೂಮ್ನಲ್ಲಿ ಈ ತಪ್ಪುಗಳನ್ನು ಮಾಡಲೇಬೇಡಿ. ಬೆಡ್ರೂಮ್ನಲ್ಲಿ ಗಂಡ ಹೆಂಡತಿ ಸಂಬಂಧ ಹೇಗಿರುತ್ತದೋ ಅದರ ಮೇಲೆ ಅವರಿಬ್ಬರ ಬದುಕು ಇರುತ್ತದೆ. ಬೆಡ್ರೂಮ್ನಲ್ಲಿ ಸಂಬಂಧ ಸರಿಯಿಲ್ಲದಿದ್ದರೆ ಇಬ್ಬರ ನಡುವೆ ಬಾಂಧವ್ಯ ಕಡಿಮೆಯಾಗಲಿದೆ. ಲೈಂಗಿಕ ಅತೃಪ್ತಿ ಎಂಬುದು ಸಂಶಯ, ಅನೈತಿಕ ಸಂಬಂಧ ಸೇರಿ ಹಲವಾರು ಸಮಸ್ಯೆಗಳನ್ನುಂಟು ಮಾಡುತ್ತದೆ. ನಿಮ್ಮ ಸಂಗಾತಿಯ ಅನುಮತಿ ಪಡೆಯದೆ ಫ್ಯಾಂಟಸಿ ರತಿಕ್ರೀಡೆಗೆ ಮುಂದಾಗುವುದು, ನೀಲಿ ಚಿತ್ರಗಳನ್ನು ನೋಡಿ ಸಂಗಾತಿಗೆ ಅದೇ ರೀತಿ ಮಾಡಲು ಒತ್ತಾಯಿಸುವುದು ಸರಿಯಲ್ಲ. ನಿಮ್ಮ ವರ್ತನೆಯಿಂದ ನಿಮ್ಮ ಸಂಗಾತಿಗೆ ಬೇಸರವಾದರೆ ಅವರು ನಿಮ್ಮಿಂದ ಬೇರಾಗಬಹುದು. ಆದ್ದರಿಂದ ನೀವು ಈ ಬಗ್ಗೆ ಎಚ್ಚರ ವಹಿಸಬೇಕು. ರತಿಕ್ರೀಡೆಯನ್ನು ನಿಮಗೆ ಇಷ್ಟವಾದ ರೀತಿಯಲ್ಲಿ ಮಾಡಲು ಸಂಗಾತಿಯ ಒಪ್ಪಿಗೆ ಕೂಡ ತುಂಬಾನೇ ಮುಖ್ಯ. ನಿಮ್ಮ ಐಡಿಯಾಗಳು ಅವರಿಗೆ ಒಪ್ಪಿಗೆಯಾಗಬೇಕೆಂದಿಲ್ಲ. ಆದ್ದರಿಂದ ಈ ಬಗ್ಗೆ ನೀವು ಜಾಗೃತ ವಹಿಸಿ. ನಿಮ್ಮ ಅನಿಸಿಕೆಗಳನ್ನು, ಇಷ್ಟಗಳನ್ನು ಅವರೊಂದಿಗೆ ಮುಕ್ತವಾಗಿ ಹಂಚಿಕೊಳ್ಳಿ. ಕೃತಕತೆ ಬೇಡ. ಲೈಂಗಿಕ ಕ್ರಿಯೆ ವೇಳೆ ಕೃತಕ ನಟನೆ ಮಾಡಬೇಡಿ. ಉದ್ರೇಕಗೊಂಡಿರುವಂತೆ ಸುಮ್ಮನೆ ವರ್ತಿಸಬೇಡಿ. ನಿಮ್ಮ ಸಂಗಾತಿಗೆ ಈ ರೀತಿ ನೀವು ಮಾಡುತ್ತಿರುವುದು ನಟನೆ ಎಂದು ತಿಳಿಯುತ್ತದೆ. ಇದರಿಂದ ಅವರಿಗೆ ನಿಮ್ಮೊಂದಿಗೆ ಏನೋ ಒಂದು ರೀತಿಯ ಹಿಂಜರಿಕೆ ಬರುತ್ತದೆ. ಈ ರೀತಿ ಮಾಡಲು ಹೋಗಲೇಬೇಡಿ. ನಿಮ್ಮ ಭಾವನೆ, ಇಷ್ಟಗಳನ್ನು ನೈಜವಾಗಿ ವ್ಯಕ್ತಪಡಿಸಿ. ಆದ್ದರಿಂದ ಬೆಡ್ರೂಮ್ನಲ್ಲಿ ಕೃತಕ ನಟನೆ ಮಾಡಲು ಹೋಗಬಾರದು. ನಿಮ್ಮ ಸಂಗಾತಿಯ ಆಸೆಗೆ ನೋ ಎಂದು ಹೇಳಬೇಡಿ. ಹೌದು, ಸಂಗಾತಿಯ ಒಪ್ಪಿಗೆ ಪಡೆಯದೆ ಅವರಿಗೆ ಇಷ್ಟವಿಲ್ಲದ ಪೊಸಿಷನ್ ಬಗ್ಗೆ ಹೇಳಲೂಬಾರದು. ಅದರಂತೆ ಸಂಗಾತಿ ಹೊಸದೇನಾದರೂ ಟ್ರೈ ಮಾಡುವ ಎಂದು ಹೇಳಿದಾಗ ತಕ್ಷಣವೇ ನೋ ಎನ್ನಬೇಡಿ. ಏಕೆಂದರೆ ಇದರಿಂದ ಅವರ ಮನಸ್ಸಿಗೆ ನೋವಾಗುತ್ತೆ. ಹಾಗಾಗಿ ನೀವು ಈ ಬಗ್ಗೆ ತುಂಬ ಜಾಗೃತೆ ವಹಿಸಬೇಕು. ಇಲ್ಲದಿದ್ದರೆ ಇದೇ ಕಾರಣಕ್ಕೆ ಅವರಿಗೆ ನಿಮ್ಮ ಮೇಲೆ ಆಸಕ್ತಿ ಕಡಿಮೆಯಾಗುವ ಸಾಧ್ಯತೆ ಇದೆ. ಎಕ್ಸ್ ಬಗ್ಗೆ ಹೇಳುವುದು. ನಿಮಗೆ ಎಕ್ಸ್ ಇದ್ದ ಬಗ್ಗೆ ಅವರಿಗೆ ಗೊತ್ತಿದ್ದು ನಿಮ್ಮನ್ನು ಮದುವೆಯಾಗಿರಬಹುದು. ಆದರೆ ನಿಮ್ಮ ಎಕ್ಸ್ ಬಗ್ಗೆ ಬೆಡ್ರೂಮ್ನಲ್ಲಿ ಎಕ್ಸ್ ಬಗ್ಗೆ ಹೇಳಲೇಬೇಡಿ. ಅಲ್ಲದೆ ನೀವು ನಿಮ್ಮ ಮನಸ್ಸಿನಲ್ಲಿಯೂ ಎಕ್ಸ್ ಜೊತೆ ಹೋಲಿಕೆ ಮಾಡಬಾರದು. ಇವೆಲ್ಲ ನಿಮ್ಮಿಬ್ಬರ ನಡುವೆ ಅಂತರ ಉಂಟು ಮಾಡುತ್ತದೆ. ರೊಮ್ಯಾಂಟಿಕ್ ಮಾತುಗಳನ್ನು ಆಡದೇ ಇರಬೇಡಿ. ಇಬ್ಬರು ಯಾವುದೇ ರೊಮ್ಯಾಂಟಿಕ್ ಮಾತುಗಳಿಲ್ಲದೆ ಲೈಂಗಿಕ ಕ್ರಿಯೆ ನಡೆಸಿದರೆ ಅದರಲ್ಲಿ ಖುಷಿ ಇರಲ್ಲ. ಬದುಕು ಯಾಂತ್ರಿಕವಾಗುವುದು. ಇಬ್ಬರ ನಡುವೆ ದಾಂಪತ್ಯ ಸ್ವಾರಸ್ಯ ಕಡಿಮೆಯಾಗುವುದು. ಇಬ್ಬರು ಮನಸ್ಸು ಬಿಚ್ಚಿ ಮಾತನಾಡಬೇಕು. ಇಬ್ಬರು ಆ ದಿನ ತಮ್ಮ ಬದುಕಿನಲ್ಲಿ ನಡೆದ ಪ್ರಮುಖ ವಿಷಯಗಳನ್ನು ಹೇಳಿ ಬಳಿಕ ರೊಮ್ಯಾಂಟಿಕ್ ಮಾತುಗಳನ್ನಾಡಿ.
ಬೆಡ್ರೂಮ್ ವಿಷಯವನ್ನು ಬೇರೆಯವರ ಜೊತೆ ಹೇಳಿಕೊಳ್ಳಲು ಸಾಧ್ಯವಾಗಲ್ಲ. ಅದು ಅವರಿಬ್ಬರಿಗಷ್ಟೇ ಗೊತ್ತಿರುವ ವಿಷಯವಾಗಿರುತ್ತದೆ. ಆದರೆ ಇಬ್ಬರೂ ಬೆಡ್ರೂಮ್ನಲ್ಲಿ ತುಂಬಾನೇ ಮನಬಿಚ್ಚಿ ಮಾತನಾಡಬೇಕು. ನಿಮ್ಮ ಲೈಂಗಿಕ ಆಸಕ್ತಿಗಳನ್ನು ಹಂಚಿಕೊಳ್ಳಬೇಕು. ಅದು ಹೆಣ್ಣಾಗಲಿ ಗಂಡಾಗಲಿ. ಅಯ್ಯೋ, ನನ್ನ ಸಂಗಾತಿ ನನ್ನ ಬಗ್ಗೆ ತಪ್ಪಾಗಿ ಭಾವಿಸುತ್ತಾರೆ ಎಂದು ಯೋಚಿಸಿದರೆ ಸಂಗಾತಿಗೆ ಲೈಂಗಿಕ ಅತೃಪ್ತಿ ಉಂಟಾಗಿ ಸಂಬಂಧದಲ್ಲಿ ಸಮಸ್ಯೆ ಉಂಟಾಗುವುದು. ಆದ್ದರಿಂದ ನಿಮ್ಮಿಬ್ಬರ ನಡುವೆ ಯಾವುದೇ ಮುಚ್ಚುಮರೆ ಬೇಡವೇ ಬೇಡ. ಬೆಡ್ರೂಮ್ನಲ್ಲಿ ಸಂಬಂಧ ಚೆನ್ನಾಗಿರಬೇಕು ಎಂದರೆ ಈ ತಪ್ಪುಗಳನ್ನು ಮಾಡಲೇಬಾರದು. ಅದರಲ್ಲೂ ಇಬ್ಬರು ಒಬ್ಬರಿಗೊಬ್ಬರು ಬೆಸೆದು ಕಳೆಯುವ ಕ್ಷಣದಲ್ಲಿ ಈ ತಪ್ಪುಗಳನ್ನು ಮಾಡಲೇಬೇಡಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.